ಮಾವ, ಮಗಳು ಮನಿಗೆ ಬಂದಾಳ ಮಾವ?
ಹ್ಞೂ, ಬಂದಾಳು.
ಮತ್ತ ನಾಗರ ಪಂಚಮಿ ಬಂದಾಳ ಅಂದ್ರೆ ಜೋಕಾಲಿ ತಗೋಕ್ ಬರ್ಲೇನ್ ಮಾವ?
ಯಾಕೋ ಮೊಮ್ಮಗನ, ಹ್ಯಾಂಗ ಅನ್ಸಕತ್ತದ ಮೈಗೆ? ಮಗನ ತಿರುಗಿ ಮದಿ ಮಾಡ್ಕೊಂಡು ಮನಿಗ್ ಹೋಗಿ ಈಗ ಬಂದ ಹಬ್ಬಕ್ ಮಗನ. ಈಗ ತೂಕ ತೂಕ ತಗೋತಾನೆ ಮಗನ ಬಡಗಿ.
ಮಾಮ, ನಾನು ಅದೇ ನೀನು ತವ್ರ ಮನಿ ಹಬ್ಬಕ್ ಬಂದಾಳ, ತೂಗಕ್ ಬರ್ಲೇನ್ ಜೋಕಾಲಿ ಅಂದ.
ಕೆಟ್ಟ ಗುಂಟ್ ಹೊಡಿತೀನಿ ಮಗನ.
ಮಾವ, ಅದೇ ಬುದ್ಧಪ್ಪ ಅಂದ್ರ ಮಗಳಿಗೆ ಅವ್ನ್ ತಡಿ ಮ್ಯಾಗ ಹೋಗ್ ಕುಂದಿಸ್ತಿ. ನಾ ಏನ್ ಮಾಡಿ ನಿನ್ ಹಂತದ ಮಾವ.
ಹ್ಮ್, ಬರ್ಲಿ ಮಗನಿಗೆ ಎರಡು ಕಾಲ್ ತೆಗೆದು ಕೈಯ ಕೊಟ್ಟು ಬಿಡ್ತೀನಿ.
ಖರೆ ಮಾಮ?
ಖರೇನೆ.
ನೋಡ್ ಬುದ್ಧಪ್ಪ, ನೀ ಬಾ ಬುದ್ಧಪ್ಪ.
ಬಾ.
ಮಾವ, ಕಲ್ ಹೊಂಟ ನೋಡು ಹೋಗ, ಹಂಗ ಹೊಂಟ ನೋಡ್ ಮಾಮ.
ಬರ್ಲಿ ಬರ್ಲಿ ಮಗ, ನೋಡ್ಕೊಂಡು ಬಿಡ್ತೀನಿ ಒಂದು ಕೈ.
ಅಡ್ಡಡ್ಡಡ್ಡಡ್ಡಡ್ಡ, ಮಾವನ ಮಗಳು ಜೋಕಾಲಿ ಹಬ್ಬಕ್ ಬಂದಿರ್ತಾಳ. ಆ ಸಿದ್ಧಿಯನ್ಕಿಂತ ಮೊದಲು ಹೋಗಿ ಜೋಕಾಲಿ ತೂಗೆ ಬಿಡನು. ನಡಿ ಹೋ.
ಮಾವ, ನೆನಸದ್ರಾಗ ಬುದ್ಧಪ್ಪ ಬಂದೇ ಬಿಟ್ಟನ ನೋಡ್. ಮತ್ತೆ ಎಲ್ಲರ ಮನಸ್ಸ ಜರಂಗಿದ್ದಿ.
ನೋಡ್ತೀನಿ ನೋಡ್ತೀನಿ, ಇಬ್ಬರು ಒಂದು ಕೈ ನಾಯಿ ಹೊಡೆದ ಹೊಡ್ತೀನಿ, ಕೈ ಮಾಡ್ತೀನಿ ಇಬ್ಬರಿಗೆ.
ಅಲ್ಲ, ಅವನು ಸಿದ್ಧ ನನ್ಕಿಂತ ಮೊದಲು ಬಂದ್ ಕೇಸಿ ಅಂದ್ರ ಮಾವನ ಸಂಗಡ ಸೆಕೆಂಡ್ ಹಾಕ್ಲಕತ್ತಲ್ಲ. ಏನ್ ಪ್ಲಾನ್ ಹಾಕ್ಯಾನ ನೋಡ್ತೀನಿ. ಮಾವ, ಏ ಮಾವ, ಏ ಮಾವ.
ನಿಮ್ಮ ಅವನ ಮಕ್ಕಳ ಇಬ್ರು ಮಂದಿ. ಏ, ನನ್ನ ಮಗಳಂದ್ರೆ ಕಣ್ಣಾಗ ಇಬ್ರು ಮಂದಿ ಕುತ್ತ ಗುಟ್ಟ ಹೊಡೆದಂಗ ಮಗಳೇ.
ಮಾವ, ನಂಗೆ ಬೇಕು ಜೋಕಾಲಿ.
ಹೊಡೆದ್ರೆ ನಾಯಿ ಹೊಡೆದ ಹೊಡಿತೀನಿ ಏ ಬಾವ.
ಮಾವ, ನಾನೇ ತೂಗ್ಬೇಕು ಮಗಳಿಗೆ ಜೋಕಾಲಿ.
ಸೂರ್ಯಕಾಳಿ ಸಾಕಿ.
ನಾ ತೂಗ್ತೀನಿ.
ಇಬ್ರು ಮಂದಿ ನೋಡಿ ಜಗಳ ಹಂಗ ಹಚ್ತೀನಿ.
<laughs>
ಹೊಡ್ಕೊಳ್ತಾರಿ ಮಕ್ಕಳ, ಮಕ್ಕಳ.
ಬುದ್ಧ, ನೀ ನೋಡು ಮತ್ತ ನಾನು ಹೇಳ್ತೀನಿ ನಿನಗ, ನಾ ತೂಗ್ಬೇಕಂದ್ರೆ ನಾ ತೂಗ್ಬೇಕು.
ಸಿದ್ಧ, ನಾ ಹೇಳ್ಬೇಕಂತ ಕೇಳಿ ನಿನಗ, ನಾ ತೂಗ್ಬೇಕಂದ್ರ ನಾನೇ ತೂಗ್ಬೇಕು.
ಬುದ್ಧ, ಮಾವು ನೋಡಿ ಹ್ಯಾಂಗ ಡ್ಯಾನ್ಸ್ ಬಿಡ್ತಾನ. ನಾವ್ ಕಚ್ಚಾಡಕತ್ತ ಬಿಡಿಸ್ಬೇಕಿಲ್ಲ ಬಂದು.
ಅದಕ್ಕೆ ಅಂತಾರ, ಓ ಅಪ್ಪ, ಕಬ್ಬು ತಿಂದವ ಓಡೋದ ವಾಡೆ ಸಿಕ್ಕೋರ್ ಸಿಕ್ ಬಿದ್ದೇವ ಅಂತೇಳಿ.
ಬುದ್ಧ, ಒಂದ್ ಪ್ಯಾರ್ ಮೇಡಮ್.
ಹಾ.
ನೀವೊಂದ್ ಜುರುಕ್ ತೂಗು, ನಾವೊಂದ್ ಜುರುಕ್ ತೂಗ್ತೀವಿ.
ಹಾ, ಹಾ, ನಾವಂತ ಹಾ ನಡಿ.
ನೀವೊಂದ್ ಜುರುಕ್ ತೂಗು, ನಾವೊಂದ್ ಜುರುಕ್ ತೂಗು. ಹಾ, ಯೋ ಯೋ, ನಿನ್ನವನ್ ಮಾವ, ಲೇ ನಿನ್ನವನ್ ಮಾವ.
ಅವನ ಮಗನ. ಏ ಮಾವ,
ಮಾವ.
ಏ ಮಾವ.
ನಿಂದ್ರು ಮಾವ, ನಿಂದ್ರು.
ಅವ್ವಾ, ಇಬ್ರು ಮಂದಿ ಕಲ್ತ್ರಿ ಮಕ್ಕಳೇ.
ಹ್ಞೂ ಮಾವ.
ಅವ್ವಾ, ಇಬ್ರು ಮಂದಿ ಕಲ್ತ್ರಿ ಸತ್ಯ ಹೊಡಿತೀರಿ ನನಗ. ಮೊದಲಿನ
ಮಾವ, ನೀ ಬಾಯ್ಲಿ. ನಾವ್ ಕಚ್ಚಾಡಕತ್ತಿರ ನೀ ಕುಣಿತಿ.
ಅಲ್ವೋ ಮಗನ, ನಾ ತೂಗ್ತೀನಿ, ನಾ ತೂಗ್ತೀನಿ, ನಾ ತೂಗ್ತೀನಿ, ನಾ ತೂಗ್ತೀನಿ. ಇಬ್ಬರು ಮಂದಿಗೆ ಏನ್ ಹೇಳ್ಬೇಕು ಮಕ್ಕಳೇ? ಇಬ್ಬರು ಮಂದಿಗೆ ಒಂದ್ ಸಾರಿ ತೂಗ್ತಾ ತೂಗಿ ಕುಂಡ ಗೀಟ ಹೊಡೆದಂದ್ರೆ ಮಕ್ಕಳೇ ಇಬ್ಬರು ಮಂದಿ ಪ್ಯಾಕ್ ಆಗ್ಬಿಡ್ತೀರಿ.
ಏ ಮಾವ, ಹಬ್ಬಕ್ ಮಗಳು ಬಂದಾಳ, ಹೋಳಿಗೆ ಉಣಿಸ್ತೀನಿ, ತುಪ್ಪ ಉಣಿಸ್ತೀನಿ ಅನಾದ್ ಬಿಟ್ಟು ಮಕ್ಕಳೇ ಇಬ್ರಿಗೆ ಜಗಳ ಹಚ್ಕಿಸಿಂದ್ರ ಮ್ಯಾಗ ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಹೊಡಿತೀವಿ, ಡ್ಯಾನ್ಸ್.
ಏನು ಕುಂಡಾಗ? ಮಾವ, ಮಗಳಿಗೆ ತುಮಕ್ ಬಿಡ್ತೇ ಬಿಡಲ್ಲ?
ಇಲ್ಲ.
ಬಿಡಲ್ಲ.
ಬಿಡ್ತೀನಿ, ಬಿಡ್ತೀನಿ, ಬಿಡ್ತೀನಿ.
ಬಿಡಲ್ಲ? ಹ್ಮ್, ಬಾ. ನಡಿ, ಅತ್ತಿ ಫೋನ್ ಕೇಳು. ಹೋಗಿ ತುಪ್ಪ ಮಾಡಿರ್ತ ಒಳಗಡೆ ಬರ್ತಾರೆ ಇಬ್ರು.
ಆಯ್ತಾಯ್ತು.
ಹ್ಮ್.
ಹಚ್ಚ.
ಹಚ್.
ನಾಯಿ ಹೊಡೆದಂಗ್ ಹೊಡೆದ್ರಿಯಪ್ಪ.
ಮಾಮ, ನಂಬರ್ ಹೊಡಿ.
ನೀವು ಕರೆ ಮಾಡ್ತೀರಿ ಚಂದ್ರ.
ನಂಬರ್ ಹೊಡಿ ಮಾವ, ನಂಬರ್ ಹೊಡಿ.
ಮಿಸ್ಟೇಕ್ ಆಗ್ಯದ.
ಹೊಡಿ.
ಹಲೋ ಹಲೋ, ಹಾ ಮಾಡಿಟ್ಟ ಬರಿ ಬರಿ. ಹಾ ಮಾಡಿಡ ಬರ್ತಾ ಬರ್ತಾ. ಹಾ ಮಾಡಿಟ್ಟ ಬರಿ ಬರಿ. ಹೇಳಿ ಹೇಳಿ.
ಹತ್ತು ಮಾತಾಡ.
ಬರ್ತಾ ಹೊಡಮ ಊಟ.
ಮಾಮ, ಪೆನ್ ಬಿದ್ದ ತೋತ್ನೆ.
ನನ್ನ ಹೆಂಡತಿ ಊರಿಗೆರೆ ಬಂದ, ಇದು ಹರಿ ದೂರ ಅದ. ನಮ್ಮ ಬುಡ್ಡು ಮಾವಂದು ಎಲ್ಲಿ ಹೋಯ್ತು ಏನ್ ಸುದ್ದಿ? ನನಗೆ ಇಲ್ಲಿ ಯಾವ್ದಂತ್ರ ಪರಿಚಯನೂ ಇಲ್ಲ. ಹೆಂಗ್ ಮಾಡನು? ಹಾ, ನಮ್ ದೋಸ್ತ್ ಸುರೇಶ್ ಅಂತ ಹೇಳಣ, ಅವ್ನಿಗೆ ಕಾಲ್ ಮಾಡೋಣ. ಹಲೋ.
ಹೇಳ ದೋಸ್ತ.
ಎಲ್ಲಿ ಹೋ ಸುರೇಶ?
ಇಲ್ಲೇ ಊರಾಗ ಬಂದಿನಿ.
ಏನು ಸುರೇಶ, ನಿಮ್ ಊರಿಗೆ ಬಂದಿನಿ, ಏನು ಭೆಟ್ಟಿನೇ ಇಲ್ಲ ಏನಿಲ್ಲ.
ಹೌದು, ನಮ್ಮ ಊರಿಗೆ ಬಂದಿಲ್ಲ, ನಮ್ಮ ಊರ್ ಹೆಣ್ಣು ಮಾಡ್ಕೊಂಡೆ ನಮ್ಮ ಊರಿಗೆ ಬಂದಿದೆ, ಏನ್ ನನ್ ಸಲುವಾಗಿ ಬಂದಿನಿ.
ಹ್ಮ್. ಹೌದು ದೋಸ್ತ, ಎಲ್ಲಿದಿ?
ಇಲ್ಲೇ ಊರಾಗ ಬಂದಿನಿ. ಎಲ್ಲಿ ಬಂದೆ?
ನಾ ಕಿಲ್ಲಿ ಹೆಣ ಸುಡಲ್ ಹಿಂದ.
ಹೆಣ ಸುಡಲೆ ಬಂದಿ?
ಹ್ಮ್.
ಆ ಹೆಣ ಸುಡಿಯೋದ್ ಬಿಟ್ಟು ಜರಾ ಮುಂದಕ್ ಬಾ, ನಾನು ಇಲ್ಲೇ ಇದ್ದೀನಿ ಡಿಪೋ ಬಾಜು.
ಹೌದು.
ಹಾ ಬಾ ಬಾ ಬಾ, ನಾನು ಇಲ್ಲೇ ಇದ್ದೀನಿ, ಬರ್ತೀನಿ.
ಹಾ, ಬಂದ್ ಬಂದ. ಹ್ಮ್. ಹಾ ಸರಿ ತೋ, ಬಂದ.
ಜಲ್ದಿ ಬಾ.
ಹ್ಮ್.
ಎಲ್ಲಿ?
ಆಡು. ಏ ಸುರೇಶ,
ಹೇಳ ರಮೇಶ.
ಏ ಸುರೇಶ, ಬಾರೋ ದೋಸ್ತ.
ಬಾರೋ.
ಯಾಕೆ ಎಷ್ಟು
ಇಲ್ಲ, ಬಾಳ ದಿನ ಸಿಕ್ಕಿದಿ. ಮೊದ್ಲೇ ವರ್ಷಿಗೊಮ್ಮೆ ಹೆಣ್ಮಕ್ಳ ಹಬ್ಬ ಇರ್ತದೆ.
ಅಂದ್ರ ಈಗ ನಮ್ಮನ
ಏ ಇಲ್ಲ ಇಲ್ಲ ಇಲ್ಲ, ಬರ ದೋಸ್ತ, ಹೇಳ್ಬೇಕಪ್ಪ, ನಿಂದೆ ಆರಾಮ ಇದ್ದಿಲ್ಲ?
ಮತ್ತೆ ಏನದ ಸುರೇಶ? ಆರಾಮ್ ನೋಡಪ್ಪ.
ಯಾಕೋ ಬಕ್ಕಳು ಸರಿಗಿದಲ್ಲ ನೂರು ಇಲ್ಲಿ ನೋಡ್ಗ ನಾ ಹೆಂಗಿದ್ದೇನೆ.
ಬಾ ಸರ್ಗಿನಿ. ಏನ್ ಮಾಡ್ತಪ್ಪ, ನಮ್ಮ ಮಾವ ಕಾರ್ಚಿಕ ಉಂಡಿ ತಿನ್ನಿಸ್ತೀನಿ ಅಂತ ಕರ್ಶನ, ಪತ್ತೇನಿಲ್ಲ ಮಗವ, ಏನ ಬಂದಿಲ್ಲ.
ಹಾ, ಬಂದಿಲ್ಲ ಇನ್ನ? ಮತ್ತ ಹ್ಯಾಂಗೋ ಹಳೆ ಬಂದನ ಅನ್ಬೇಕು, ಮಾವ ಊರಾಗಿಲ್ಲ ಹೆಂಗ?
ಎಲ್ಲಿ ಹೋಗ್ಯಾನು ಏನ್ ಸುದ್ದಿ, ಎಲ್ಲಿ ಬಿದ್ದು ಒದ್ದಾಡಕತ್ತಾನ ಯಾರಿಕೋನ.
ಏನೇನ್ ಮಾಡಿದ್ ದೋಸ್ತ ಮನ್ಯಾಗ?
ಏ ಕಾರ್ಚಿಕೆ ಉಂಡಿ ಏನೇನ ಮಾಡ್ತೀನಿ ಅಂತ ಹೇಳ್ಯಾನಪ್ಪ, ಬಾ ಅಂತ ಹೇಳ್ಯಾನ.
ಕಾರ್ಚಿಕಾಯಿ ಉಂಡಿ ಮತ್ತ ಬೇರೆ ಬೇರೆ ಹೋಳಿಗಿ ಮತ್ತ
ಹೋಳ್ಗಿ ತುಪ್ಪ ಗಿಪ್ಪ ಎಲ್ಲ ರೆಡಿ ಮಾಡ್ತೀನಿ ಬಾರ್ ಒಳೆ ಅಂದನ, ಅದಕ್ ಬಂದಿನಿ.
ಬಾಯ ನೀರ್ ಸುಡಗತ್ತದ.
ಹೋಗನಿ ಎಲ್ಲೇನ ನಾ ಮಗ.
ಹಾ, ನಿಮ್ ಮನೆಗೆ ನಾ ಬರ್ಲಿಕ್ಕತ್ತ ದೋಸ್ತ, ನಿಮ್ಮ ಮಾವ ಮೊದ್ಲೇ ಬೈತಾನ.
ಏ ನಾ ಕರ್ಕೊಂಡು ಹೋಗ್ತೀನಿ ನಡಿ, ನಾ ಕರ್ಕೊಂಡು ಹೋಗ್ತೀನಿ ಬಾ.
ಹೌದಂತೆ, ಮೊದ್ಲು ಫೋನ್ ಅದು ಹಚ್ಚಿ ಕೇಳಿ ಎಲ್ಲೇನ ಏನ್ ಸುದ್ದಿ.
ನಾ ಫೋನ್ ಹಚ್ಚ ಬಾ ಆತ ಹೋಗಿ ಮುಂದಕ್ಕೆ.
ಹಾ, ಕೇಳ ನಂಗೆ ದೋಸ್ತ, ನಿನ್ ಕಡೆ ಹೋಗಾನು ನೋಡು.
ಏ ಹೋಗ ನಡಿ ಓ ದೋಸ್ತ.
ಮತ್ ನಿಮ್ಮ ಮಾವ ನನಗೆ ಏನ್ರಿ ಅನ್ನಂಗಿದ್ನು?
ಏ ದೋಸ್ತ, ನಮ್ಮ ಮಾವ ಬಾಳ ದೊಡ್ಡ ಮನಸ್ಸು ಅದ ನಡಿ.
ಹಾ, ಮೊದ್ಲೇ ನಿಮ್ ಸಡಕ್ರು ಬೇರೆ ಯಾರ, ಮೊದ್ಲೇ ಅದು ಏನ್ ಕೇಳಬಾರ್ದು ಈಗ, ಬ್ಯಾಡ್ ಬಿಡು, ಊರಂದೆಲ್ಲ ನಾವ್ ಹೇಳ್ಕೊಬಾರ್ದು ಎಲ್ಲ ನಿನಗ.
ಓ ಏ ನಮ್ ಹೌದು. ಏ ಅಡಿ ಓ ನೀನ.
ಹಾ, ಹೋಗೋಣತಿ ನೋಡೋ ದೋಸ್ತ, ಹೊಟ್ಟೆ ಬರ್ಚಕ್ ಹಸ್ತದ.
ಹ್ಞೂ ಹೋಗ ನಡಿ. ಅವ್ನು ಅವ್ನು ನಮ್
ಏನೇನ್ ಮಾಡಿರ್ತಾರೆ, ಏನೇನ್ ಬರ್ತಾರ ನೋಡ್. ಮತ್ತ ನಾ
ಅಲ್ಲೋ ನಮ್ಮ ಮಾವ ಎಲ್ಲೇನು ಸಿಗಲ್ಲಾಗ್ಯಾನ ಮಗ ಏನ
ಹೋಗಿರ್ತಂತ ಮಾವ ಅಂದ್ರೆ ಬಳಕ ದೊಡ್ಡ ಹೋಗ್ತಿರ್ತಾನೆ, ಎಲ್ಲ ಊರಾಗ ತಿರ್ಗಾಡ್ತಾರ.
ಹಿಂಗಂದಿ ನೋಡ.
ದೋಸ್ತ, ಪಂಚಮಿ ಹಬ್ಬದಾಗ ಬರೇ ನಾಗಪ್ಪನ ಹೆಸರ ಮ್ಯಾಗ ಕಾರ್ಚಿಕೆ ಉಂಡಿ ಚೂಡ ಇವೆಲ್ಲ ತಿನ್ನೋದೇ ಆಗ್ತದ ದೋಸ್ತ.
ಹಾ ಹ್ಮ್
ಬರೇ ಹೆಸರು ಮಾತ್ರ ನಾಗಪ್ಪಂದು.
ಹ್ಞೂ
ನಾಗಪ್ಪ ಕೊಡೋದೇನು ಒಂದ್ ಬಟ್ಲಿ ಹಾಗಲ್ಲ.
ಅದನ್ನು ಕುಡಿಯಲ್ಲ ಓ ದೋಸ್ತ, ಅದು ತಂದು ಹೊಳ್ಳಿ ಅವರೇ ಕುಡಿತಾರ.
ಹಾ, ಮತ್ತೆ ಹ್ಯಾಂಗ ಹ್ಯಾಂಗಪ್ಪ ಹಿಂಗಾದ್ರ ನಾಗಪ್ಪನ ಹೆಸರ ಮ್ಯಾಗ ನಾವೇ ತಿತ್ತ ದೋಸ್ತ ಎಲ್ಲ.
ಮತ್ತ ನಮ್ಗೆ ಅದು.
ನಡಿ ದೋಸ್ತ, ಮಾವ ಮಾವ ಅಂತೇಳಿ ಬರ್ದಾಡ್ತೀನಿ, ಅಲ್ಲೇ ನಿಂತ ನೋಡಿ ಮಾವ ಮತ್ತೆ ನಿಮ್ಮ ಸಡಕ್ಗಳು ಇಬ್ರು.
ಹಾ ಹ್ಞೂ ಇಲ್ಲಿ ನಿತ್ತವ ನನಗ ಅಲ್ಲಿ ಫೋನ್ ಹಚ್ಚಿ ಕರೆದಕ್ಕೆ ಹಬ್ಬಕ್ ಬಂದು ಇಲ್ಲಿ ನಿತ್ತವನ ಮಗ.
ಹಾ ನಡಿ.
ಮಾವ ಹಳೆಯ ಅಲ್ಲ, ಮಗಳ ಗಂಡ ನಾ ಹಳೆಯ. ಆ ಸಿದ್ದಪ್ಪನು ಹಳೆಯ ಅಲ್ಲ, ನಾನೇ ಹಳೆಯ. ಜೋಕಲಿ ನಾ ತೂಗ ಮತ್ತಿಗೆ ನಿನ್ ಹಳೆಯ ಬಂದ್ ಕಿಸಿಂದ್ರ ಏನ್ರಿ ಮಾಡ್ದ ಗುದ್ದೇ ಬಿಡ್ತೀನಿ ಮಗನ.
ಅಲ್ಲಿ ನಿಮ್ಮ ಮಾವಿಗೆ ಅನ್ಸಕತ್ತಾರಲ್ಲ ಮರ ನೋಡು, ನಿಮ್ ಸಡಕ್ ಗುದ್ದೆ ಬಿಡ್ತೀನಿ ಮಾಡ್ತೀನಿ ತಲಕತ್ತಾರ. ನಾ ಬರ್ಲಿ ಏನ್ ಮಾಡ್ಲಿ ದೋಸ್ತ, ನೋಡು ನಮಗ್ ಹೊಡಂಗಿದ್ರು
ಏ ದೋಸ್ತ, ಅವೇ ಜಗಳ ತೆಗೆಯವನು ಊದ್ರೆ ಹೋತಾವ ಅವು.
ನೋಡು. ಮತ್ತ ನನಗ್ ಮೊದ್ಲೇ ಅಂಜಿಕೆ ಬರ್ತದಪ್ಪ.
ಏ ಬಾರೋ ದೋಸ್ತಾನ ಇಲ್ಲ. ಆ ಏನು ನಿನಗ್ ಹುಡುಕಾಡ್ಬೇಕು, ನಿನ್ ಮನಿಗ್ ಹುಡುಕಾಡ್ಬೇಕು, ಒಂದು ಗೊತ್ತಾಗಲ್ಲೈತಲ್ಲ ಮಮ್ಮ. ನಮ್ಮ ದೋಸ್ತ್ ಇದ್ದನಂತೇಳಿ ಒಳ್ಳೇದಾಯ್ತು.
ಹಾ
ಅಲ್ಲಿ ಹುಡುಕ್ಯಾಡ್ ಹುಡುಕ್ಯಾಡ್ ಸಾಕಾಗಿ ನಮ್ ದೋಸ್ತ ಕರ್ಕೊಂಡು ಈ ಕಡೆ ಬಂದಿನಿ.
ಹೌದು.
ಮತ್ತ ಅಕ್ಕ ಕಾರ್ಚಿಕ ಉಂಡಿ ಮಾಡ್ಯಾಳಿಲ್ಲ?
ಏ ಮಾಡಿಲ್ಲ ಹೊಳೆ ಹೆಂಗಿಂದ.
ನಡಿ ನಡಿ ತಿಲ್ಲಕ್ ಹೋಗ ನಡಿ. ಓ
ಏ ಮಗನ, ಅಕ್ಕ್ಯಾರು ನಮ್ಮಕ್ಕ, ನಿಂಗ ಅತ್ತಿ ಏನು ಅತ್ತಿ ಅಷ್ಟೇ.
ಹಾ.
ಹಾ.
ಹೇಳು ಹಳ್ಯಾಗ. ಅಕ್ಕ ಅನ್ಬೇಡ, ಅತ್ತಿ ಏನು ಕೇಳು.
ಅತ್ತಿ ಅನ್ನಪ್ಪ, ಅತ್ತಿ ಅನ್ನು.
ಹಾ.
ನಿನ್ ಮನಿ ಕರ್ಸ್ಕೆ ಮಾನ ಮರ್ಯಾದೆ ಒಟ್ಟು ಕಳಿಲಿಕ್ಕತ್ತಲ್ಲೋ ನಂದು. ಹೋತಿ ನಿನ್ ಮಗಳಿ ನಿನ್ ಮನೆಗೆ ಇಟ್ಕೊ.
ಏ ಅಳೆ, ಬಾರೋ ಬಾರೋ ಬಾರೋ.
ಏ ಬಿಡು ಮಾಮ.
ಏ ಅಳೆ, ಬಿಡು ಅಮ್ಮ ಬಿಡು. ಈಗ ಒಂಥರ ಕೂತಾರ, ಊಟ ಹೋಗ್ಬಿಡ್ತಾರ, ಆರಾಮಿ ಕೂತು ಊಟ ಮಾಡಮಿ. ಯಾಕೆ ಟೆನ್ಷನ್ ತೂತಿ? ಎಲ್ರು ಇದ್ರೆ ಹಂಗ್ ಮಾಡಕ್ ಹೋಗ್ಬೇಡ.
ಹಿಂಗ?
ಹಾ.
ಆಯ್ತಾಯ್ತು.
ಮಾವ, ಸಿದ್ದಪ್ಪರೇ ಹಾರಾಡಿ ಹಾರಾಡಿ ಹೊಂಟನ. ಒಂದೇ ಜರ್ತಕ್ ನಂಗೆ ತೂಗ್ ಉಡ್ಲಿಲ್ಲ ಅಂತಂದ್ರ ಮತ್ತ ನೋಡ್ ನಿನ್ ಫಜೀತಿ ಹ್ಯಾಂಗ್ ಮಾಡ್ತೀನಿ.
ಏ, ಆಯ್ತು.
ಹಾ.
ನಾನು ತೂಗ್ತೀನಿ ಅನ್ನಗ ಅವಕ ತುಗ್ಸೋಬೇಡ. ಕುಂದ್ರಡಿ ಕುಂದ್ರಡಿ.
ನೋಡು ಮಾವ, ನೋಡು.
ಕುಂದ್ರ ಆ ಕಡೆ, ಆ ಕಡೆ, ಆ ಕಡೆ.
ನೋಡು, ನಾ ತೂಗ್ತ ಹೇಳಿನಿಲ್ಲ. ಏಯ್ ಸರಿ.
ನಾ ತೂಗ್ತೀನಿ, ನಾ ತೂಗ್ತೀನಿ.
ಏಯ್, ನಾ ತೂಗ್ತೀನಿ.
ಏ ಮಾಮ, ನಾ ತೂಗ್ತೀನಿ, ಸರಿ, ನಾ ತೂಗ್ತೀನಿ. ಮಾಮ, ಬಾರೋ, ಹೇಳ್ಬಾರ್ದು. ನಾ